Hi friends, welcome back to my channel J B Loka. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಓಕೆ ಫ್ರೆಂಡ್ಸ್, ಇದು ಬಂದುಬಿಟ್ಟು ಫ್ರೈಡೇ ವಿಡಿಯೋ. ಫ್ರೈಡೇ ಮತ್ತು ಸ್ಯಾಟರ್ಡೇ ಸಂಡೇ ವಿಡಿಯೋ ಇರುತ್ತೆ. ಮೂರು ದಿನ ಏನಕ್ಕಪ್ಪ ನಾನು ಮೆನ್ಷನ್ ಮಾಡಾಕ್ತಾಯಿದ್ದೀನಿ ಅಂದರೆ, ನನಗೆ ವೀಡಿಯೋಸ್ ಮಾಡೋಕ್ಕೆ ಆಗಲ್ಲ. ಮಾಡಿರೋ ವೀಡಿಯೋನೇ ಮೂರು ದಿನದ ವೀಡಿಯೋ ನಾನು ಹಾಕ್ತಾಯಿದ್ದೀನಿ. ಯಾ ಏನಕ್ಕಪ್ಪ ಅಂದರೆ, ನಾವು ಊರಿಗೆ ಹೋಗೋದಿತ್ತು, ಹಾಗಾಗಿ ಡಿ ಮಾರ್ಟ್ಗೆ ಹೋಗಿ ಬಂದ್ವಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್,
ನೋಡಿ ಏನೇನು ಐಟಮ್ಸ್ ತೊಗೊಂಬಂದಿದ್ದೀನಿ ಅಂತ ನಾನು ತೋರಿಸ್ತೀನಿ.
ಟೈಮ್ ನೋಡಿ.
ಪಾಪು ಕೂಡ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದ್ವಿ, ಕೋಲ್ಡ್ ಆಗಿತ್ತು. ಆ ಇವಾಗ ಟಾನಿಕ್ ಹಾಕಿದ್ದೀನಿ ಸ್ವಲ್ಪ ಟ ಸ್ವಲ್ಪ ಟೈಮ್. ಹಾಯ್ ಇಲ್ಲ ಹೋಗ್ಲಿ, ಬಾಯ್ ಇಲ್ಲ, ಬಾಯ್. ನೋಡಿ ಫ್ರೆಂಡ್ಸ್, ಇಲ್ಲಿ ಇತ್ತಲ್ಲ ಶೋಕೇಶ್ ಇತ್ತಲ್ಲ, ನೋಡಿ ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ದೀವಿ. ಫುಲ್ಲು ದೊಡ್ಡದಾಗಿದೆ ಜಾಗ. ಹ್ಞೂ ಇಲ್ಲಿ ಇತ್ತಲ್ವ, ತೆಗೆದ್ಬಿಟ್ವಿ. ಹ್ಞೂ ಇಲ್ಲೇ ಇದ್ದಿತ್ತು ನನ್ನ ಹಿಂದಗಡೆ, ತೆಗ್ದಿದ್ದೀವಿ. ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ ಗೊತ್ತಾ ಜಾಗ. ನೆಕ್ಸ್ಟ್ ಏನೇನು ತೊಗೊಂಡ್ವಿ ಅಂದರೆ, ಡ್ರೈ ಡೇಟ್ಸ್ ಇದೊಂದು. ನೆಕ್ಸ್ಟು ಡ್ರೈ ಫಿಗ್, ಹತ್ತಿ ಹಣ್ಣು ಬರುತ್ತಲ್ಲ ಅದು. ಇದು buy one get one garlic ಇದು ಪೇಸ್ಟು, ಗಾರ್ಲಿಕ್ ಪೇಸ್ಟು. ನೆಕ್ಸ್ಟು ಬಟಾಣಿ, ಇದು ಕೂಡ buy one get one. Ghee, Sona cake. ಇಂದ ನೆಕ್ಸ್ಟು ಪಾಪಗೆ ಇದೆಲ್ಲ dry fruits, walnut, buy one get one. ಎಲ್ಲೋಯ್ತಪ್ಪ ಇನ್ನೊಂದು? ಬೈ ಒನ್ ಗೆಟ್ ಒನ್ ಇದು ಪರೋಟ. ನೆಕ್ಸ್ಟು ಪಾತ್ರೆ ತೊಳೆಯೋ ಸೋಪು ಒಂದು ಐದು ತೊಗೊಂಡೆ. ಇಲ್ಲಿ ಇಲ್ಲಿ ಬಾ. ನಮ್ಮ ಮನೆಯವ್ರಿಗೆ ಇನ್ನರ್ ಸೋಪ್ ತೊಗೊಂಡ್ವಿ. ಮತ್ತು ಇದು ಬಂದು ಕರ್ಪೂರ ಫಿಫ್ಟಿ ಗ್ರಾಮು, ಹಂಡ್ರೆಡ್ ರುಪೀಸ್ ಏನೋ ಆಫರಲ್ಲಿ ಇತ್ತಂತ ತೊಗೊಂಡು, ಮನೇಲಿತ್ತು ಬಟ್ ಆಫರಲ್ಲಿದೆ ಅಂತ ಹೇಳಿ ತೊಗೊಂಡಿದ್ದಾರೆ. ಇನ್ನು ವಾಡ ಹಿಂಗೆ. ನೆಕ್ಸ್ಟು ಪುಳಿಯೋಗರೆ, ಇದು ಫ್ರೀಯಾಗಿ ಸ ಫ್ರೆಂಡ್ಸ್. ಇದು ಹೆಂಗಪ್ಪ ಫ್ರೀಯಾಗಿ ಅಂದರೆ, ನಾವೆಲ್ಲ ಶಾಪಿಂಗ್ ಮುಗಿಸಿ ಹೇಳಿದ್ನಲ್ಲ, buy one get one ginger garlic paste. Day ನಾ ಡೇ. ಮತ್ತು ಪರ್ಫ್ಯೂಮ್ ನಾನು ಯೂಸ್ ಮಾಡಲ್ಲ, ನಮ್ಮ ಹಸ್ಬೆಂಡು. ಟಂಟಣ ಫಾರ್ಟಿ ನೈನ್ ರುಪೀಸ್ ರಿಬ್ಬನ್. ತಲೆ ಕೂದಲು ನೋಡಿದ್ರೆ ಇಷ್ಟಿದೆ, ಅದಕ್ಕೆ ರಿಬ್ಬನ್. ಕ್ಲಿಪ್ಸು ಇದು ಒಂದು ಹಾಕೋದಕ್ಕೆ ನಂಗೆ ಅಷ್ಟೊಂದು ತಲೆ ಕೂದಲೇ ಇಲ್ಲ ಫ್ರೆಂಡ್ಸ್. ಕ್ಲಿಪ್ಸು. ಗಸಗಸೆ ಗಸಗಸೆ ಪಾಯಸ ಮಾಡಬೇಕು, ಅದಕ್ಕೆ ತೊಗೊಂಬಂದಿದ್ದೀನಿ. ನೆಕ್ಸ್ಟು ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ದೊಡ್ಡ ದೊಡ್ಡದಾಗಿ ಆಫರಲ್ಲಿ ಹಾಕಿದ್ರು, ಹಾಗಾಗಿ ತೊಗೊಂಬಂದ್ವಿ. One twenty rupees two fifty gram, but ಅದರಲ್ಲಿ ಕಮ್ಮಿ ಆಗಿ ಕೊಟ್ಟಿದ್ದಾರೆ ಅಮೌಂಟು, ಬಿಲ್ಲಲ್ಲಿದೆ ನೋಡಬೇಕು. ನೆಕ್ಸ್ಟು ಬಾಸುಮತಿ ರೈಸ್, ಒಂದು ವೈಟು ಸ್ವಲ್ಪ ಕಲರ್ ಬ್ರೌನಾಗಿ ಬರುತ್ತೆ, ಅದು ಎರಡು ತೊಗೊಂಡಿದ್ದೀನಿ. ಎರಡೂ ಒಂದೊಂದೊಂದು ಕೆ ಜಿ ಏನೋ ಇರುತ್ತೆ ಅನಿಸುತ್ತೆ maybe. Quantity one point one twenty two. ಇದು ನುಚ್ಚಕ್ಕಿ ಪೊಂಗಲ್ ಮಾಡೋದಕ್ಕೆ. ಇದೇ ಮನೇಲಿ ಫುಲ್ಲು ವೈಟ್ ಹುಳ ಆಗಿಬಿಟ್ಟಿದೆ ಫ್ರೆಂಡ್ಸ್. ವೈಟ್ ಹುಳ ನೋಡಿದ್ರೆ ನನಗಂತೂ ಯೂಸ್ ಮಾಡೋಕ್ಕಾಗಲ್ಲ. ಊರಿಗೆ ಹೋಗಿದ್ವಲ್ಲ, ಅದು ಸ್ವಲ್ಪ ಡಿಲೇ ಆಯಿತು ರೆಡಿ ಮಾಡೋದು, ಹಾಗಾಗಿ ಇದು ಮಾಡಿಲ್ಲ, ಯೂಸ್ ಮಾಡಿಲ್ಲ, ಹಂಗೆ ಹುಳ ಆಗಿಬಿಟ್ಟಿದೆ ಅಷ್ಟೇ. ಮತ್ತು ಬಾದಾಮು ಬಾದಾಮಿ ತೋರಿಸ್ತೀನಿ ನಿಮಗೆ. ಕ್ಯಾಲಿಫೋರ್ನಿಯಾ ಆಲ್ಮಂಡ್ಸ್ ಬಾದಾಮ್ ಕೆಂಪುಣ್ಣಿಗೆ ಟಾಪ್ಸಿ ಅಲ್ಲಮ್ಮ. ಇದೆಲ್ಲ ಯಾರಿಗೆ? ನಮಗೆ. ಇದೆಲ್ಲ ಯಾರಿಗೆ? ನಮಗೆ. ಚಂಚಲ ಅಮ್ಮ ತಪ್ಸಿಮ್ಮ ಮಿಯಾ ಹೆಂಗ ಮಿಯಾ. ಇಡೀ ಡಿ ಮಾರ್ಟಲ್ಲಿ ಫುಲ್ ಕಿರ್ಚಿರೋದು, ಆ ದೊಡ್ಡ ಫ್ಲೋರಲ್ಲಿ ಎಲ್ರಿಗೂ ಕೇಳಿಸಿದೆ, ಅಷ್ಟು ಕಿರ್ಚಿದಾಳೆ ಇವತ್ತು. ಅಷ್ಟು ಚೆನ್ನಾಗಿ ಆಟ ಆಡಿದಾಳೆ ಬಾ, ಎಷ್ಟು ಶಕ್ತಿ ಮೀರಿ ಕಿರ್ಚಿದಾಳೆ ಫ್ರೆಂಡ್ಸ್. ಇಷ್ಟಿದ್ದಾಳೆ ನೋಡಿದ್ರೆ ಮೂರು ಮೆಣಸಿನ್ಕಾಯಿ ಉದ್ದ. ಎಲ್ಲ ಬೇಕು, ಯಾವುದನ್ನು ಇಟ್ಕೊಂಡು ಇಟ್ಕೊಂಡು ಆಟ ಆಡಲ್ಲ, ಎಲ್ಲದೂ ಬೇಕು. ಹಾಲು ಇಟ್ಕೊಂಡಿದ್ದಾಳೆ ನೋಡಿ, ದೊಡ್ಡ ಹಾಲು. ಯಾಕಂದರೆ ನಾವು ಇಲ್ಲಿ ಬರೋದಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು, ಮತ್ತು ಅಂಗಡಿ ಎಲ್ಲ ಕ್ಲೋಸ್ ಆಗಿರುತ್ತೆ. ಅಲ್ಲೇ ಫ್ರೆಶ್ ಇತ್ತು, ಸ ಇನ್ನು ಎಕ್ಸ್ಪೈರಿ ಕೂಡ ಇತ್ತು ಟೂ ಡೇಸು, ಹಾಗಾಗಿ ತೊಗೊಂಬಂದ್ವಿ. ಬೆಳಗ್ಗೆ ಕಾಫಿ ಮಾಡಬೇಕಲ್ಲ, ಅದಕ್ಕೆ ತೊಗೊಂಬಂದ್ವಿ. ಬೆಳಗ್ಗೆನೇ ಟ್ರೈನ್ ಇದೆ, ಸೆವೆನ್ ಓ ಕ್ಲಾಕ್ ಏನೋ ಟ್ರೈನು. ಬೇಗ ಎದ್ದು ರೆಡಿ ಆಗಿಬಿಟ್ಟು ಪಾಪನ ರೆಡಿ ಮಾಡಿ ಅವಳಿಗೂ ಊಟ ಎಲ್ಲ ರೆಡಿ ಮಾಡಿಕೊಂಡು ಹೋಗಬೇಕು.
ನಾವೇನಕ್ಕಪ್ಪ ನಾಳೆ ಊರಿಗೆ ಹೋಗ್ತಾ ಇದ್ದೀವಿ ಅಂದರೆ ಒಂದು ರೀಸನ್ ಇದೆ ಫ್ರೆಂಡ್ಸ್. ಮಹಲ್ ನೋಡೋಕೆ ಹೋಗ್ತಾ ಇದ್ದೀವಿ. ಮಹಲ್ ಅಂದರೆ ಕಲ್ಯಾಣ ಮಂಟಪ. ಪಾಪುಗೆ ಬರ್ತಡೇ ಅಲ್ವಾ, ಹಾಗಾಗಿ ಒಂದು ಮಿನಿ ಹಾಲ್ ಬುಕ್ ಮಾಡಬೇಕು. ನೋಡಿದ್ದೀವಿ ಆನ್ಲೈನಲ್ಲಿ, ಬಟ್ ಡೈರೆಕ್ಟ್ ಹೋಗಿ ನೋಡಿ ಅಡ್ವಾನ್ಸ್ ಕೊಟ್ಟು ಬರಬೇಕಲ್ವ, ಹಾಗಾಗಿ ನಾಳೆ ಹೊರಟಿದ್ದೀವಿ. ನಾನು ಯಾವ ಥರ ಇರುತ್ತೆ ಮಿನಿ ಹಾಲು, ಅದು ಎಲ್ಲಿ ಏನು ಅಂತೇಳಿ. ಸೆಪ್ಟೆಂಬರ್ ಫೋರ್ಟೀನ್ತು ನಮ್ಮ ಪಾಪು ಬರ್ತಡೇ, ಒನ್ ಇಯರ್ ಆಗುತ್ತೆ ಅಲ್ಲ ಮಟಪ್ಸಿ? ಒನ್ ಇಯರ್ ಎಷ್ಟು ಬೇಗ ಆಯ್ತು ಅಂತಲೇ ಗೊತ್ತಾಗ್ತಾಯಿಲ್ಲ. ಬಟ್ ಬೇಗ ನನ್ನ ಮಗಳು ದೊಡ್ಡವಳಾಗಿ ಓಡಾಡಬೇಕು, ಸ್ಕೂಲ್ಗೆ ಹೋಗ್ಬೇಕು ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಇದು ಸ್ಯಾಟರ್ಡೇ ಮಾರ್ನಿಂಗು ವ್ಲಾಗ್ ಫ್ರೆಂಡ್ಸ್. ನಾವು ಕಾರ್ ಬುಕ್ ಮಾಡಿ ಕೆ ಆರ್ ಪುರಂಗೆ ಹೋಗ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್ಗೆ. ಏಳು ಮುಕ್ಕಾಲಿಗೆ, ಏಳು ಐವತ್ತಕ್ಕೆ ಟ್ರೈನ್ ಇದೆ, ಹಾಗಾಗಿ ಹೋಗ್ತಾಯಿದ್ದೀವಿ. ಪಾಪು ಕೂಡ ಮಲಗಿದ್ದಾಳೆ. ಇಲ್ಲಿ ನೋಡಿ, ಇಲ್ಲಿ M N C tech village ಅಂತ ಬರುತ್ತೆ. ಅಲ್ಲಿ ಒಳಗಡೆ ಫ್ಲಿಪ್ಕಾರ್ಟ್ ನಮ್ಮ ಆಫೀಸ್ ಇದೆ. ಈ ಕಡೆ ಬಂದು ತುಂಬ ದಿನ ಆಗೋಯ್ತು. ಅಲ್ಲಿ ಆರ್ಬಿಸ್ ಅಂತ ಕಾಣಿಸ್ತಾ ಇದೆಯಲ್ವ, ಝೂಮ್ ಮಾಡಿಲ್ಲ, ಅದು ಮುಂಚೆ ನಾನು ವರ್ಕ್ ಮಾಡ್ತಾಯಿದ್ದ ಕಂಪ್ನಿ. ಇಲ್ಲಿ M N C tech village ಇವಾಗ ಬೋರ್ಡ್ ಕಾಣಿಸ್ತಲ್ವ, ಅಲ್ಲಿ ಬಂದುಬಿಟ್ಟು ನಾವು ಒಳಗಡೆ ಹೋದರೆ ಫ್ಲಿಪ್ಕಾರ್ಟ್ ಅಂತ ಇದೆ. ನಾನು ವರ್ಕ್ ಮಾಡ್ತಾಯಿದ್ದಿದ್ದೆ ಅಲ್ಲಿ. ಇವಾಗ ಡೆಲಿವರಿಗೆ ಅಂತೇಳಿ ಕೆಲಸ ಬಿಟ್ಟೆ, ಇವಾಗ ಎಲ್ಲಿ ಮತ್ತೆ ಹೋಗೋಕ್ಕಾಗಲ್ಲ. ಈ ಕಡೆ ಇಲ್ಲಿ ಜೆ ಪಿ ಮಾರ್ಗನ್ ಬಂದಿದೆ ಕಂಪನಿ. ಆ ಕಡೆ ಒಂದು ಗೇಟ್, ಈ ಕಡೆ ಒಂದು ಗೇಟ್, ಎರಡು ಗೇಟ್ ಇದೆ. ಇದು ಮೇಯ್ನ್ ಗೇಟ್ ಇಲ್ಲಿ ಕಾಣಿಸ್ತಾ ಇರೋದು. ಇವಾಗ ಆ ಕಡೆನೂ ಓಪನ್ ಮಾಡಿದ್ದಾರೆ ಗೇಟು. ನಾ ಇರೋ ಟೈಮಲ್ಲೇ ಅಲ್ಲಿ ಓಪನ್ ಮಾಡಿದರು.
ம்.
ಚೆನ್ನಾಗಿದೆ, ಆ ಕಡೆಯಿಂದ ಬಂದ್ರೂ ಚೆನ್ನಾಗಿದೆ, ಈ ಕಡೆಯಿಂದ ಬಂದ್ರೂ ರೋಡ್ ತುಂಬ ಚೆನ್ನಾಗಿದೆ.
அண்ணா பாத்தியா ட்ரெயின் நிக்குது.
ಮತ್ತು ನೆಕ್ಸ್ಟ್ ಬಂದು ನಾವು ಕೆ ಆರ್ ಪುರಂಗೆ ಬಂದ್ವಿ ರೈಲ್ವೆ ಸ್ಟೇಷನ್ಗೆ.
ம்.
ನೋಡಿ ಜಾಲಿಯಾಗಿ <laughs> ಓಡಾಡ್ತಾ ಇದ್ದೀವಿ. ಪಾಪು ಕೂಡ ಮಲಗಿದ್ದವಳು ಎದ್ಲಲ್ಲಿ ಬಂದ ತಕ್ಷಣ.
அம்மா அங்கே போயிட்டு பாத்தியா?
ಅಲ್ಲಿ ಎಷ್ಟು ಜನನೇ ಇಲ್ಲ ಫ್ರೆಂಡ್ಸ್, ಯಾವಾಗ ಬಂದ್ರೂ ರಶ್ ಇರುತ್ತೆ.
தப்பிக்கிட்டு.
ನಾವು ಆಲ್ರೆಡಿ ಟಿಕೆಟ್ ಬುಕ್ ಮಾಡಿದ್ವಿ, ಯಾರು ಅಷ್ಟೊಂದು ಜನ ಏನೂ ಇಲ್ಲ, ರಶ್ಶು ಅಷ್ಟೊಂದಿಲ್ಲ. ನೋಡಬೇಕು. ಸೀಟ್ ನಾವು ಬುಕ್ ಮಾಡಿದ್ದೀವಿ, ಜನ್ರಲಲ್ಲಂತೂ ಹೋಗೋಕ್ಕಾಗಲ್ಲ. ನಾವು ಯಾವಾಗಾದ್ರೂ ಮುಂಚೆ ಒಂದು ಸರಿ ಪ್ರೆಗ್ನೆಂಟಲ್ಲಿ ಹೋಗ್ಬಿಟ್ಟು ತುಂಬ ಕಷ್ಟ ಆಗಿಬಿಟ್ಟಿತ್ತು ಜನ್ರಲಲ್ಲಿ. ನೆಕ್ಸ್ಟ್ ಇನ್ನು ನಾವು ಮನೆಗೆ ಕೂಡ ಬಂದ್ವಿ, ಒಂದು ಗಂಟೆ ಆಗಿತ್ತು ನಾವು ಮನೆಗೆ ಬಂದಾಗ. ಪಾಪ ಊಟ ಮಾಡ್ಸೋಣ ಅಂತ ಹೋದ್ವಿ, ಊಟ ಸ್ವಲ್ಪನೇ ತಿಂದಳು. ಅವಳಿಗೂ ಟಯರ್ಡ್ ಅಲ್ವಾ, ಪ್ಯಾ ಬಸ್ಸಲ್ಲಿಂದ ಬಂದಿರೋದು, ಇಲ್ಲಿಂದ ಬಸ್ಸು ಮತ್ತು ಅಲ್ಲಿಂದ ಟ್ರೈನು, ತುಂಬ ಎರಡೆರಡು ಬಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಸ್ವಲ್ಪ ಟಯರ್ಡಾಗಿದ್ಲು, ತಿಂದಿಲ್ಲ. ಕಾಗೆ ಕೂಡ ನೋಡಿ ಫ್ರೆಂಡ್ಸ್, ನೋಡಿದ್ರಲ್ವಾ, ಇಲ್ಲೆಲ್ಲೂ ನಮಗೆ ಕಾಗೆಗಳು ಕಾಣಿಸೋದೇ ಇಲ್ಲ. ಬಟ್ ನಮ್ಮನೆ ಹತ್ರ ಅಂತೂ ಎಷ್ಟಿದೆ ಅಂದರೆ ಅಷ್ಟು ಕಾಗೆಗಳಿದೆ. ನೆಕ್ಸ್ಟ್ ಬಂದುಬಿಟ್ಟು ಈ ಹುಳ ಏನಂತ ಗೊತ್ತಿಲ್ಲ, ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಜಾಸ್ತಿ ಇರುತ್ತೆ ಎಲ್ಲ, ಜಾಸ್ತಿ ಖಾಲಿ ಜಾಗ ಎಲ್ಲ ಇದೆ, ಹಾಗಾಗಿ ಜಾಸ್ತಿ ಇರುತ್ತೆ ಅದು. ನೆಕ್ಸ್ಟು ನಾವು ಸಂಜೆ ಪ್ರದೋಷ ಅಂತ ಹೇಳ್ತಾರೆ, ಶನಿವಾರ, ಶ್ರಾವಣ ಶನಿವಾರ ಅಲ್ಲಿ ಪೂಜೆ ಇತ್ತು ಶಿವನ ಟೆಂಪಲಲ್ಲಿ. ಶಿವನ ಟೆಂಪಲ್ಗೆ ಹೋಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಬಂದ್ವಿ ನಾವು. ಮನೆಗೆ ಬಂದ್ವಿ. ತುಂಬ ರಶ್ ಅಂದರೆ ತುಂಬ ರಶ್ ಇತ್ತು ಟೆಂಪಲಲ್ಲಿ. ನಾನು ಅಷ್ಟೊಂದು ರಶ್ ನಾನು ನೋಡೇ ಇಲ್ಲ. ನಮ್ಮ ಮದುವೆಯಾಗಿ ಫಸ್ಟ್ ಟೈಮಲ್ಲಿ ನಾನು ಹೋಗಿದ್ದಲ್ಲಿ ತುಂಬ ರಶ್ ಇರಲಿಲ್ಲ ಅವತ್ತು. ಇವಾಗ ತುಂಬ ರಶ್ ಇದೆ. ಮನೆಗೆ ಬಂದ್ವಿ. ಮತ್ತು ನೋಡಿ ಫ್ರೆಂಡ್ಸ್, ಇದು ಬಂದುಬಿಟ್ಟು ಹಕ್ಕಿ ಪಕ್ಷಿಗಳೆಲ್ಲ ತಿಂದ್ಬಿಟ್ಟು ಎಲ್ಲಿ ಬೇಕಲ್ಲಿ ಬಿಸಾಕಿರುತ್ತೆ. ಇದೇನಂತ ಗೊತ್ತಾ? ಇತ್ಲೆ ಇದು ಹಿಪ್ಪೆಕಾಯಿ ಅಂತ ಹೇಳಿ ಹೇಳ್ತಾರೆ. ಅದು ಮೇ ಬಿ ಗೊತ್ತಿರ್ಬೋದು ಅಂತ ಅನಿಸುತ್ತೆ ಹಿಪ್ಪೆಕಾಯಿ ಅಂತ. ಅದನ್ನು ತೆಗೆದು ಉಗ್ರಲ್ಲಿ ಹಾಕ್ಕೊಂಡ್ರೆ ನೈಸು ಇದೆ ಅನ್ನೋ ಥರ ನಾವು ಚಿಕ್ಕ ಏಜಲ್ಲಿ ಆಟ ಆಡ್ತಾಯಿದ್ವಿ. ನೆಕ್ಸ್ಟು ಬಂದುಬಿಟ್ಟು ಇದು ಆರ್ಕಾಡಲ್ಲಿ ಅನ್ಬು ಮಹಲ್ ಅಂತ ಹೇಳಿ, ಪಾಪುಗೆ ಸೆಪ್ಟೆಂಬರ್ ಫೋರ್ಟೀನ್ತು ಬರ್ಡೇ ಬರ್ತಾಯಿದೆ. ಹಾಗಾಗಿ ಬರ್ಡೇ ಸೆಲೆಬ್ರೇಷನ್ ಇಲ್ಲಿ ಮಾಡೋಣ ಅಂತೇಳಿ ನಾವು ಚ ಮಹಲ್ ಮಿನಿ ಮಹಲ್ ನೋಡ್ಕೊಳ್ಳೋಣ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿದೆ, ಓಕೆ ಆಯಿತು. ನೆಕ್ಸ್ಟು ಇಲ್ಲಿ ಅವರು ಶೋರೂಮಲ್ಲಿ ಇರ್ತಾರೆ ಓನರು. ಫರ್ನಿಚರ್ಸು ದೊಡ್ಡ ಶೋರೂಮ್ ಇದೆ, ಎಲೆಕ್ಟ್ರಿಕಲ್ದು ಇದೆ, ಮತ್ತು ತುಂಬ ಶೋರೂಮ್ಗಳೆಲ್ಲ ಇದೆ ಅವ್ರದ್ದು. ಹಾಗಾಗಿ ಇಲ್ಲಿ ಇರ್ತಾರೆ ಓನರ್, ಯಾವಾಗೂ ಇಲ್ಲೇ ಇರ್ತಾರೆ. ಹಾಗಾಗಿ ಇಲ್ಲಿ ಮಹಲ್ದು ಅಡ್ವಾನ್ಸು ಮತ್ತು ಅದೆಷ್ಟು ಕಾಸ್ಟ್ ಆಗುತ್ತೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಬಂದ್ವಿ ಫ್ರೆಂಡ್ಸ್. ಮಾತಾಡಾಯಿತು, ಅಲ್ಲಿ ಎಲ್ಲ ಮಾತಾಡ್ಕೊಂಡು ಆಯ್ತಲ್ವಾ ಇದ್ರ ಬಗ್ಗೆ ಮಹಲ್ದು ಅಮೌಂಟ್ ಎಲ್ಲ ಬಗ್ಗೆ ಮಾತಾಡಿಕೊಂಡು. ಇಲ್ಲೊಂದು ಆರ್ಕಡಲ್ಲೊಂದು ಮಾಲ್ ಇದೆ. ಆ ಮಾಲ್ ನೇಮ್ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಮರ್ತೋಗ್ಬಿಡ್ತು. ಅದನ್ನು ಶಾರ್ಟಾಗಿದೆ ಹೇಳಿದ್ರು, ಮರ್ತೋಗಿದೆ. ಅಲ್ಲಿ ಬಂದ್ವಿ. ಅಲ್ಲಿ ಬಂದುಬಿಟ್ಟು ಪಾಪುಗೆ ಕ್ಯಾಪು ಎಲ್ಲ ನೋಡಿದ್ವಿ. ಫಸ್ಟು ನಾವು ರೈಸ್ ತೊಗೋಬೇಕಿತ್ತು. ತ್ರಿಬಲ್ ಫೋರ್ ರೈಸ್ ಅಂತ ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ ಅದು. ಅದು ತೊಗೊಂಡ್ವಿ ಒಂದು ಐದು ಕೆ ಜಿ, ಸದ್ಯಕ್ಕೆ ಸಾಕು ಅಂತ ಹೇಳ್ಬಿಟ್ಟು ಪಾಪುಗೆ. ಅದು ತೊಗೊಂಡಾದ್ಮೇಲೆ ಮತ್ತೆ ಮೇಲ್ಗಡೆ ಫ್ಲೋರ್ಗೆ ಹೋದ್ವಿ. ಎಲ್ಲ ಮಕ್ಳದ್ದು ಥಿಂಗ್ಸ್ ಆಗಿರ್ಬೋದು ಮತ್ತು ಕಾಸ್ಮೆಟಿಕ್ಸ್ ಎಲ್ಲದು ಕೂಡ ಅಲ್ಲಿದೆ. ಅಲ್ಲೋದ್ವಿ, ಕ್ಯಾಪ್ ಕೂಡ ಹಾಕಿ ಪಾಪು ಹತ್ರ ಫೋಟೋ ತೊಗೊಂಡ್ವಿ, ವೀಡಿಯೋ ತೊಗೊಂಡೆ. ಮತ್ತು ಚಿಕ್ಕ ಚಿಕ್ಕ ನ್ಯೂ ಬಾರ್ನ್ ಬೇಬಿಗೆ ನೋಡಿ ಶೂಗಳಿದೆ, ತುಂಬ ಚೆನ್ನಾಗಿದೆ. ನನ್ನ ಕೈಯಲ್ಲಿ ಇಟ್ಕೊಂಡಿರೋದು ನಮ್ಮ ಪಾಪುಗಾಗುವಂಥದ್ದು. ಬಟ್ ನಾನು ಇಲ್ಲಿ ವಿಶಾಲಲ್ಲಿ ನೋಡಿದೆ, ಸಿಕ್ಕಿಲ್ಲ. ಮುಂಚೆ ಎಲ್ಲ ಇತ್ತು, ಇವಾಗೆಲ್ಲ ಈ ಥರ ಶೂಗಳು ಬರ್ತಾಯಿಲ್ಲ ವಿಶಾಲಲ್ಲಿ. ಬಟ್ ಅಲ್ಲಿದೆ, ತೊಗೊಳಕ್ಕೆ ಹೋಗಿಲ್ಲ, ಬೇಡ ಇದೆ ಆಲ್ರೆಡಿ ಪಾಪು ಹತ್ರ ಅಂತ ಹೇಳ್ಬಿಟ್ಟು ತೊಗೊಳ್ಳಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡ್ತಾರಲ್ಲ ಫ್ರೆಂಡ್ಸ್, ನಾವೆಲ್ಲ ಚಿಕ್ಕ ಏಜಲ್ಲೇ ಆಟ ಆಡ್ತಾಯಿದ್ವಲ್ಲ, ಚಿಕ್ಕ ಚಿಕ್ಕ ಪಾತ್ರೆಗಳು ಇಟ್ಕೊಂಡು ನೋಡಿ ಯಾವ ಥರ ಇದೆ. ನಾವು ಆಟ ಆಡ್ಬೇಕಾದ್ರೆ ಕೂಡ ಇದು ಈ ಥರ ಇರಲಿಲ್ಲ ಅಂತ ಅನಿಸುತ್ತೆ. ಬಟ್ ನನಗೆ ಮುಂಚೆದೆಲ್ಲ ನನಗೆ ನೆನಪಾಯ್ತು, ನಾವು ಆಟ ಆಡ್ತಾಯಿದ್ದೆ ಅಡುಗೆ ಗುಡ್ಗೆ ಅಂತೇಳಿ ಆಟ ಆಡ್ತಾಯಿದ್ವಿ. ಅದು ತುಂಬ ನನಗೆ ನೆನಪಾಯಿತು. ನೋಡಿ ಚಿಕ್ಕ ಚಿಕ್ಕ ಬಿಂದಿಗೆಗಳಿದೆ, ಚಿಕ್ಕ ಚಿಕ್ಕ ಬಕೆಟ್ ಇದೆ, ತುಂಬ ಚೆನ್ನಾಗಿದೆ. ದಮ್ಮ ತುಂಬ ನೆನಪಾಯ್ತು ನನಗೆ ಮುಂಚೆ ಚಿಕ್ಕ ಏಜಲ್ಲಿ ನಾವು ಆಟ ಆಡ್ತಾ ಇದ್ದಿದ್ದು. ತುಂಬ ತುಂಬ ಹ್ಯಾಪಿ ಆಯಿತು. ಮತ್ತು ಬಂದ್ಬಿಟ್ಟು ಇಲ್ಲಿ ಗಿಫ್ಟ್ ಐಟಮ್ಸ್ ಮತ್ತು ದೀಪಗಳು ಇಲ್ಲಿ ಒಂದು ಎರಡು ರ್ಯಾಕಲ್ಲಿ ಬಂದ್ಬಿಟ್ಟು ಆ ಕಡೆ ಈ ಕಡೆ ಜಾಸ್ತಿ ಇದೆ. ತುಂಬ ಚೆನ್ನಾಗಿದೆ. ನಾನು ಮುಂಚೆ ಕೂಡ ಇಲ್ಲಿ ನಾನು ಗಿಫ್ಟ್ ಮಾಡೋದಕ್ಕೆ ಬೇರೆಯವ್ರಿಗೆ ಗಿಫ್ಟ್ ಐಟಮ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ.
ತುಂಬ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಹೇಳ್ಬೇಕಂದ್ರೆ. ಮತ್ತು ದೇವರು ಕಳಸ ಇಡೋ ಸ್ಟ್ಯಾಂಡ್ಗಳು ತುಂಬ, ಅದನ್ನು ಕೂಡ ಸಿಲ್ವರ್ ಕಲರು, ಗೋಲ್ಡನ್ ಗೋಲ್ಡನ್ ಕಲರಲ್ಲಿದೆ, ಅದು ಕೂಡ ಚೆನ್ನಾಗಿತ್ತು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ವಾಚ್ ತೊಗೊಳ್ಳೋಣ ನಮ್ಮ ನಾದಿನಿಗೆ ಅಂತ ಬಂದ್ವಿ. ಅವಳದು ಬರ್ಡೇ ಇತ್ತು, ನಾವು ತೊಗೊಂಡಿರಲಿಲ್ಲ, ಏನೂ ಕೊಟ್ಟಿರಲಿಲ್ಲ, ಹಾಗಾಗಿ ಕೊಡೋಣ ಅಂತ ಹೇಳಿ ಬಂದ್ವಿ. ಅದು ಬಟ್ಟು ಓಲ್ಡ್ ಸ್ಟಾಕ್ ಇತ್ತು, ಚೆನ್ನಾಗಿರಲಿಲ್ಲ, ಬೇಡ ಅಂತೇಳಿ ಸ್ಕಿಪ್ ಮಾಡಿದ್ವಿ ಅದು ತೊಗೊಳ್ಳೋದು. ಮತ್ತು ಬ್ಯಾಂಗಲ್ ಬಂದುಬಿಟ್ಟು ಎರಡು ತೊಗೊಂಡ್ರೆ ಒಂದು ಫ್ರೀ, ಒಂದು ಎರಡು ಡಜನ್ ತೊಗೊಂಡ್ರೆ ಎರಡು ಫ್ರೀ, ಹಾಗಾಗಿ ಅದು ಕೂಡ ತೊಗೊಂಡ್ವಿ. ಮತ್ತು ಮನೆಗೆ ಹೋದ್ವಿ ಫ್ರೆಂಡ್ಸ್. ಬಂದ್ವಿ. ಊರಿಗೆ ಹೋದಾಗ ಸ್ವಲ್ಪ ಏನೋ ಐಟಮ್ ತರಕ್ಕೆ ಹೋದ್ವಿ. ಅಲ್ಲಿ ನನಗೂ ಬೇಕಾಗಿರೋಂಥ ಐಟಮ್ಗಳು ತೊಗೊಬಂದೆ. ಕುಂಬಳಕಾಯಿ ಬೀಜ, ಇದು ಫಿಫ್ಟಿ ಏಯ್ಟ್ ರುಪೀಸ್, ಸಿಕ್ಸ್ಟಿ ರುಪೀಸ್ದು ಟು ರುಪೀಸ್ ಆಫರಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟು ಲವಂಗ, ಮರಾಠಿ ಮಗ್ಗು ಅಂತ ಹೇಳ್ತಾರಲ್ಲ ಫ್ಲವರ್, ಅದು ಇದು. ಅದರಲ್ಲಿ ಎರಡು ತೊಗೊಂಡಿದ್ದೀನಿ, ಹದಿನೆಂಟು ರೂಪಾಯಿ ಒಂದು ಪ್ಯಾಕೆಟು. ಮತ್ತು ಇದು ಜಾಕಾಯಿ ಹೂವು ಬರುತ್ತಲ್ಲ ಅದು, ಹಪ್ಪಳ, ಸಂಡಿಗೆಗಳು, ಬೋಟಿ, ಆನಿಯನ್ ಚಿಪ್ಸ್. ಆನಿಯನ್ ಚಿಪ್ಸ್ ಇದು ಯಾವುದೋ ಹೇಳಿದ್ರಪ್ಪ, ಇದೊಂದು ಚಿಪ್ಸ್. ಇರೋ ಚೀಲ ಬ್ಯಾಗಲ್ಲಿ ನಿಂತ್ಕೊಂಡ್ರೆ ಹೆಂಗಮ್ಮ? ಟುಟಿ ಫ್ರೂಟಿ ಟ್ವೆಲ್ ರುಪೀಸ್, ಹದಿಮೂರು ರೂಪಾಯಿದ್ದು ಹನ್ನೆರಡು ರೂಪಾಯಿ ಕೊಟ್ಟಿದ್ದಾರೆ, ಒಂದು ರೂಪಾಯಿ ಆಫರಲ್ಲಿ. ಟುಟಿ ಫ್ರೂಟಿ ಎರಡು ತೊಗೊಂಡಿದ್ದೀನಿ, ಇಲ್ಲೊಂದು ಇಟ್ಕೊಂಡಿದ್ದಾರೆ ನೋಡಿ ಪಾಪ. ಬ್ಯಾಗ್ ಒಳಗಡೆ ನಿಂತ್ಕೊಂಡ್ರೆ ಬಿದ್ದೋಗ್ತೀಯ ಬಂಗಾರ. ಮತ್ತು ಇದು ಮೆಣಸಿನ್ಕಾಯಿ ತೊಗೊಂಡೆ ಫ್ರೆಂಡ್ಸ್, ಒಗ್ಗರಣೆ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಖಾರವಾಗಿ, ಹಾಗಾಗಿ ಇದು ತೊಗೊಂಡೆ. ಮತ್ತು ನಮ್ಮ ನಾದಿನಿಯವ್ರಿಗೆ, ನಮ್ಮ ಅತ್ತೆಗೆ ಬಳೆ ತೊಗೊಂಡೆ, ಬಟ್ ಅದು ವಿಡಿಯೋ ಮಾಡ್ಕೊಂಡಿಲ್ಲ, ಎಲ್ಲೋಯ್ತು. ಪಾಪುಗೊಂದು ಸರ ತೊಗೊಂಡೆ, ನಮ್ಮ ನಾದಿನಿ ಪಾಪುಗೊಂದು ಸರ ತೊಗೊಂಡೆ ಫ್ರೆಂಡ್ಸ್. ಮಣಿದು, ವೈಟ್ ಮಣಿದು ತುಂಬ ಚೆನ್ನಾಗಿದೆ. ಹ್ಞೂ ಓಕೆ ಫ್ರೆಂಡ್ಸ್, ನಾನು ಇನ್ನು ಇದು ವಿಡಿಯೋನ ಎಂಡ್ ಮಾಡೋದಕ್ಕೂ ಮುಂಚೆ ನಮ್ಮ ಪಾಪು ಬರ್ಡೇ, ಅದಕ್ಕೆ ನಾನು ಇನ್ವೈಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಎಲ್ರೂ. ಯಾರ್ಯಾರು ಕೂಡ ಬರ್ತೀರಾ ಎಲ್ಲರೂ ಕೂಡ ಬನ್ನಿ ವ್ಯೂವರ್ಸು. ಬರೋರು ಅಂತಿಲ್ಲ, ಎಲ್ಲರನ್ನೂ ಇನ್ವೈಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ನಮ್ಮ ಪಾಪು ಬರ್ಡೇಗೆ ಜಾಯಿನ್ ಆಗಿ ಬಂದು ನಮ್ಮ ಪಾಪುಗೆ ಆಶೀರ್ವಾದ ಮಾಡಿ. ಫಸ್ಟ್ ಬರ್ಡೇ ನಮ್ಮ ಪಾಪುದು. ಲೊಕೇಶನ್ ಕೂಡ ನಾನು ಇದರಲ್ಲಿ ಮೆನ್ಷನ್ ಮಾಡಿರ್ತೀನಿ. ಯಾರೆಲ್ಲ ಬರ್ಬೇಕನ್ಸುತ್ತೆ ಎಲ್ಲರೂ ಬನ್ನಿ. ತುಂಬ ಖುಷಿ ಆಗ್ತಾಯಿದೆ ನನಗೆ, ನಮ್ಮ ಪಾಪು ಬರ್ಡೇ ಇಷ್ಟು ಬೇಗ ಬಂತು ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಓಕೆ, ಫ್ರೆಂಡ್ಸ್, ನಾನಿಲ್ಲಿ ಕೊಟ್ಟಿದ್ದೀನಲ್ವ, ಇದೇ ಅಡ್ರೆಸ್ ಬಂದುಬಿಟ್ಟು ಇದು ಬಾರ್ಕೋಡ್ ಸ್ಕ್ಯಾನರ್ ಇದೆಯಲ್ವ, ಅದನ್ನು ಹೋಗಿ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅದು ಫೋಟೋ ಕ್ಯಾಮ್ರಾ ಬರುತ್ತಲ್ಲ ಗೂಗಲಲ್ಲಿ, ಅಲ್ಲೋಗಿ ಇದನ್ನು ಸ್ಕ್ಯಾನ್ ಮಾಡಿದ್ರೆ ಇದು ನಮ್ಮದು ಪಾಪುದ ಬರ್ಡೇ ಎಲ್ಲಿದೆ ಅಂತ ಹೇಳ್ಬಿಟ್ಟು ಅದು ಅಡ್ರೆಸ್ಸು ಅದರಲ್ಲಿ ಓಪನ್ ಆಗುತ್ತೆ ಫ್ರೆಂಡ್ಸ್, ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಅದರಲ್ಲಿ ಆಲ್ ಅನ್ನೋದನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನೋಟಿಫಿಕೇಷನ್ ಬರುತ್ತೆ. Okay, bye bye friends.